ಏನ್ ಹೇಳಕತ್ತಿ ನೀನು? ಆ ಏನ್ ಹೇಳಕತ್ತಿ? ನಿನ್ನ ಮಗಳಿಗೆ ನನ್ನ ಗಂಡ ಅಪ್ಪ ಆದ್ಮ್ಯಾಗ ನಿನಗೆ ಹೆಂಗ ಅಣ್ಣ ಅಣ್ಣಕ್ಕನ ಅದ್ನ ಹೇಳ್ತೇನೆ ನೋಡ್ರಿ. ನಾನಿಲ್ಲಿ ನಿಮಗೆ ತೊಂದರೆ ಮಾಡ್ಬೇಕನ್ನೋ ಉದ್ದೇಶದಿಂದ ಖಂಡಿತವಾಗ್ಲೂ ಬಂದಿಲ್ಲ. ಒಂದಿಟ್ಟು ಅರ್ಥ ಮಾಡ್ಕೊಳ್ರಿ. ನಂಗೆ ದಯವಿಟ್ಟು ಶಿವಣ್ಣರನ್ನ ಕರೀರಿ. ನಿಮ್ಮ ಕಾಲಿಗೆ ಬೇಕಾದ್ರೂ ಬೀಳ್ತೀನಿ. ನಾನೇನು ಹೇಳೋ ಪರಿಸ್ಥಿತಿಗಿಲ್ಲ. ನಂಗೆ ಖರೇನ ಭಾಳ ಹುಷಾರಿಲ್ಲ. ನಂಗೆ ಖರೆ ಭಾಳ ಹುಷಾರಿಲ್ಲ. ನಮ್ಮ ಅವ್ವನ ಅಳಿಸ್ಬ್ಯಾಡ್ರಿ, ಮೊದ್ಲಾಕಿಗೆ ಆರಾಮಿಲ್ಲ, ಅಪ್ಪನ ಕರೆದ್ ಬಿಡ್ರಿ. ಯಾಕ ಬೇ ಸೈತಕ್ಕ, ಹೊರಗೇನ ಬಾಯ ಆಗುತ್ತ ನೋಡ್ವೆ. ನಡಿ ನೋಡ ನಡಿ. ಯಾರಿವ್ರು? ಅತ್ತಿಯರ? ಯಾರು ಹೆಣ್ಮಗಳು? ಯಾಕ ಏನ್ ಹೇಳ್ವೆ ನಾನು? ಏನ್ ಹೇಳಿ ಹೇಳ? ನನ್ನ ಗಂಡನ ಈಕಿ ಜೊತೆಗೆ ಹಚ್ಚಿಕೊಂಡಿನಂತ ಹೇಳ, ನನಗೆ ಸೌತಿ ಅಂತ ಹೇಳ, ನನ್ನ ಮಕ್ಕಳಿಗೆ ತಂದೆಲ್ದ ಈಕಿ ಮಕ್ಕಳಿಗೂ ತಂದೆ ಅಂತ ಹೇಳ, ಏನ್ ಹೇಳಿ ಹೇಳು? ಏ ಏನ್ ಹೇಳಕತ್ತಿ? ಯಾರಮ್ಮ ನೀನು? ಆ ಯಾರ್ ಬೇಕಾಗಿತ್ತು ನಿನಗ? ಸ್ವಲ್ಪ ಅಳಬಾಡ್ ತಡಿ. ಏನು ಹಂಗ್ಯಾಕ್ ಮಾಡಕತ್ತಿ? ಏನ್ ತಡಿಬೇಕಾ? ಏನ್ ತಡಿಬೇಕು ಹೇಳು? ಇಷ್ಟು ದಿನ ಇಷ್ಟು ದಿನ ಅಲ್ಲ, ಇಷ್ಟು ವರ್ಷ ಎದಿ ಉದ್ದ ಮಗಳದಾಳ. ಏನ ನೋಡಲ್ಲಿ ನಿಮ್ಮ ಇದ್ದಾಗ ಎದಿ ಉದ್ದ ಮಗಳದಾಳ ಅಕ್ಕ ನೋಡು. ಸ್ವಲ್ಪ ನನ್ನ ಮಾತು ಕೇಳ್ತೀರೇನ? ನನ್ನ ಮಾತು ಕೇಳ್ತೀರೇನ? ನೋಡ್ರಿ, ನಂಗೆ ದಯವಿಟ್ಟು ನಾನು ನಿಮ್ಮ ಕಾಲಿಗೆ ಬೇಕಾದ್ರೂ ಬಿದ್ಬಿಡ್ತೀನಿ. ದಯವಿಟ್ಟು ಶಿವಣ್ಣರ್ನ ಕರೀರಿ. ನೋಡವ ಸೈತಕ್ಕ, ಯವ್ವ ಶರವಕ್ಕ ನೋಡು, ಅಣ್ಣಂತಿಕಿಗೆ ಈಕಿಗೆ ಅಣ್ಣಂತ ನನ್ನ ಗಂಡ, ಈಕಿ ಮಗಳಿಗೆ ಅಪ್ಪ ಅಂತ. ಅದ್ ಹೆಂಗ ಯವ್ವ? ಆ ಊರರ್ ಕಣ್ಣಿಗೆ ಅಣ್ಣ ಅಂತ ಹೇಳಿ ಅಡ್ಡಡಿಕೆ ಅಂತ ಮನೆಯಾಗ ಮಗಳನ್ನಿಟ್ಕೊಂಡು ಎಂತ ಅನಾಚಾರ ಮಾಡಕತ್ತ ನೋಡು. ಅತ್ತಿಯಾರ ನೋಡ್ರಿ, ನಿಮ್ ಮಗನ್ ನೋಡ್ರಿ. ಅವ್ವ ನೀ ಕುಂತ್ಕ, ಮೊದ್ಲ ನಿಂಗ ಆರಾಮಿಲ್ಲ. ಇವ್ರಿಗೆ ಯಾರಿಗೂ ನಿನ್ ಮ್ಯಾಗ ಪ್ರೀತಿನೇ ಇಲ್ಲ, ಅದಕ್ಕ ಅನ್ಸುತ್ತಪ್ಪ ನಮ್ಮ ಮನಿಗ್ ನೀವು ಬರ್ಬ್ಯಾಡ್ರಿ ಅನ್ನೋದು. ಇಲ್ಲಿರೋರ್ ಯಾರು ಒಳ್ಳೋರ್ ಇಲ್ಲಮ್ಮ, ನೀ ಕುತ್ಕೋ. ಚಿನ್ನು, ನಂಗೇನು ಆಗಿಲ್ಲವಾ, ಎರಡು ನಿಮಿಷ. ಹ್ಮ್ ನಿಮ್ಮ ಪಪ್ಪನ ಹತ್ರ ಮಾತಾಡಿ ಹೋಗ್ಬಿಡೋಣ. ಹಾ ಎರಡು ನಿಮಿಷ. ಅಕ್ಕರ ಒಂದಿಟ್ಟು ಸಮಾಧಾನ ಮಾಡ್ಕೊಂಡು ದಯವಿಟ್ಟು ಶಿವಣ್ಣರನ್ನ ಕರೀರಿ. ನೋಡ ಹೇಳ್ತೀನಿ ಕೇಳ ನಾನು, ಇನ್ನು ಒಂದ್ ನಿಮಿಷ ನೀನು ನನ್ನ ಮನ್ಯಾಗ ನಿಂತಿದ್ರೆ ನಾನು ಮತ್ತೆ ನಾನು ಏನಕ್ಕಿನ ಏನೋ ನನಗೆ ಗೊತ್ತಿಲ್ಲ, ಮತ್ತ ಬ್ಯಾರೇನಾಗುತ್ತದ ನೋಡ್ರಿ ಅಕ್ಕರ. ನಿಮ್ದು ಹೆಂಗ ನಿಮಗೂ ಇದು ಮನಿನ, ಹಂಗೆ ನನಗೂ ಮನಿನ. ನಾನಾದ್ರ ಯಾವ್ದ ಅಧಿಕಾರನೂ ಚಲಾಯಿಸಕ್ಕೆ ಈ ಮನೆಗೆ ಬಂದಿಲ್ರಿ. ನಂದು ಭಾಳ ಕಷ್ಟ ಐತ್ರಿ. ನನ್ನ ಮಗಳ ಸಂಬಂಧ ನಾ ಇಲ್ಲಿಗೆ ಬಂದೇನ್ರಿ. ನಾ ಬದುಕಿದ್ರೆ ಬದುಕ್ತೆ, ಇಲ್ಲ ಅಂದ್ರೆ ಇಲ್ರಿ. ದಯವಿಟ್ಟು ನಾನು ಅರ್ಥ ಮಾಡ್ಕೊಳ್ರಿ. ದಯವಿಟ್ಟು ಹೇಳ್ರಿ ಎಲ್ಲದಾರ. ನಾ ಅವ್ರಿಗೆ ಮನ್ನಿಯಿಂದ ಫೋನ್ ಮಾಡಕತ್ತೀನಿ, ಏನ್ ಮಾಡಿದ್ರು ಫೋನ್ ತೆಗಿವಲ್ರು. ಅದಕ್ಕೆ ನಾ ಹುಡ್ಕೊಂಬಂದೀನಿ. ನಿಮ್ಮ ಮನ್ಯಾಗ ನಾನು ಬಂದು ಕುರುಕ್ಷೇತ್ರ ಮಾಡ್ಬೇಕನ್ನೋ ಉದ್ದೇಶ ನನಗಿರ್ಲಿಲ್ರಿ. ನಿಮ್ದು ತುಂಬಿದ ಮನಿ ಚಂದಾಗ ಇರ್ಲಿ ಅಂತ ನಾ ದೂರಿದ್ದೀನಿ ಅಕ್ಕರ. ದೂರನೇ ಇದ್ ಬಿಡ್ಬೇಕಿಲ್ಲ, ಮತ್ತೆ ಬಂದಿ ಇಲ್ಲಿಗೆ? ಏನಿತ್ತು ಅವಶ್ಯಕತೆ ಬರುದು? ರೊಕ್ಕಲ್ಲ ನಾನ ಕೊಡ್ತೀನಿ ತಗೋ, ನಮ್ಮ ಅತ್ತಿಯರ್ ಕೊಡ್ತಾರ, ನಮ್ಮ ಮಾವರು ಕೊಡ್ತಾರ, ಎಷ್ಟ್ ಬೇಕು ನಿನಗ? ನೋಡ, ನೀನು ಒಂದ್ ಅರ್ಥ ಮಾಡ್ಕೋ, ನೀನ್ ಮಾಡಿರೋದ್ ಎಷ್ಟ್ ದೊಡ್ಡ ತಪ್ಪಂತೇಳಿ ಅಕ್ಕರ, ನಂಗೆ ಗೊತ್ತೈತ್ರಿ ನಾ ಮಾಡಿರೋ ತಪ್ಪು ಸರಿನೋ ಅದು ನಂಗೆ ಗೊತ್ತೈತಿ. ನಂಗೆ ರೊಕ್ಕನೂ ಬೇಕಾಗಿಲ್ರಿ, ನನಗೆ ಬೇಕಾಗಿರೋದು ನನ್ನ ಮಗಳ ಅಪ್ಪ ಬೇಕು. ನಿಮ್ಗೆ ನನ್ನ ಪರಿಸ್ಥಿತಿ ಅರ್ಥ ಆಗೋದಲ್ಲ, ನಾನೆಲ್ಲಾನು ಬಿಡಿಸಿ ಹೇಳಲ್ಲ ಅಂತ ಹೇಳಿ ನಾನು ನನ್ನ ಗಂಡ ನಾನು ನನ್ನ ಗಂಡಗೂ ಮಾತು ಕೊಟ್ಟೀನಿ, ನಾ ಶಿವಣ್ಣರ್ಗೂ ಮಾತು ಕೊಟ್ಟೀನಿ. ಏ ಏನು ಮಾತಾಡಕತ್ತಿ? ನಿನ್ನ ಗಂಡ ಬ್ಯಾರೆ, ಶಿವಣ್ಣ ಬ್ಯಾರೆ, ಮತ್ತೆ ಇನ್ನೊಬ್ಬದ ಗಂಡದ ನಿನಗ ಏನಿದು ನಿಂದ ಹಕೀಗತ್ತ ಅರ್ಥ ಆಗೋಲ್ಲಲ್ಲ. ಅಮ್ಮರ, ನೀವು ದೊಡ್ಡರದಿರಿ, ತಿಳಿದಾರದಿರಿ, ನಾ ಹೇಳೋದನ್ನ ಅರ್ಥ ಮಾಡ್ಕೊಳ್ರಿ. ನನ್ನ ಗಂಡ ಶಿವಣ್ಣರಲ್ಲ.
ಏನಿದು ಗಲಾಟಿ? ಯಾರಿವ್ರು?
ಮಾವಾರ, ನನ್ ಸೌತಿರಿ, ನನ್ ಸೌತಿ.
ಏ, ನೀ ಯಾಕಮ್ಮ ಬಂದಿ ಇಲ್ಲಿಗೆ? ಆ ಏನ್ ಕೆಲ್ಸ ಐತಿ? ಎದಕ್ ಬಂದಿ ನೀನು?
ನೋಡ್ರಿ ಅಣ್ಣಾರ, ನನಗೆ ದಯಮಾಡಿ ನಿಮ್ಮ ಕಾಲಿಗೆ ಬೀಳ್ತೀನಿ ರೀ, ಶಿವಣ್ಣರ್ನ ಕಳಿಸ್ಬಿಡ್ರಿ. ನಾನೇನು ಹೇಳೋ ಪರಿಸ್ಥಿತಿಗಿಲ್ಲ, ನಾನೇನು ಕೇಳಬೇಡ್ರಿ. ನಂಗೆ ಸದ್ಯಕ್ಕೆ ಶಿವಣ್ಣರ್ ಬೇಕಾ ಬೇಕ್ರಿ. ನಿಮ್ಮ ಕಾಲಿಗೆ ಮುಗಿತೀನಿ ಎಲ್ರಿಗೂ, ದಯವಿಟ್ಟು ಎಲ್ಲದರ ಕರೀರಿ. ಎಲ್ಲಿ ಹೊಲ್ದಾಗದಾರ ಎಲ್ಲದರ ಅದ್ನಾರ ಹೇಳ್ರಿ, ನಾನು ನನ್ನ ಮಗಳು ಕರ್ಕೊಂಡು ಹೋಗ್ತೀನಿ.
ಯವ್ವಾ ಯವ್ವಾ,
ಬಂದ್ ನೋಡು ಹಲಕಟ್ಟ ಬಾಡ್ಯ, ಬಂದ್ ನೋಡು. ಅಪ್ಪ ಅಪ್ಪ ಬಂದ್ರು, ಅವ್ವ ಅಪ್ಪ.
ಚಿನ್ನು, ನೀ ಯಾವಾಗ ಬಂದಿವಾ? ನೀ ಯಾಕೆ ಬಂದಿ? ಸುಕನ್ಯಾ, ನೀನೇನಮ್ಮ ಇಲ್ಲಿ? ನಾ ಹೇಳಿದ್ನಲ್ಲಮ್ಮ ಮನೆಗೆ ಬರ್ಬೇಡ ಅಂತ ಹೇಳಿ.
ಊರು ಭಾಡೆನ ಒಯ್ದು ಎದಕ್ಕಪ್ಪ ಹೇಳ್ದೆ ಬರ್ಬೇಡ ಅಂತ ಹೇಳಿ? ಆ ಎದಕ್ಕ ನಿಂದೆಲ್ಲ ಗುಟ್ಟು ಬಯಲಾಗತ್ತ, ಮನೆ ಮಂದಿಗೆಲ್ಲ ಗೊತ್ತಾಗತ್ ನಿನ್ ಹಲಕ ವ್ಯವಹಾರ ಅಂತಾನೆ? ಆ
ಯವ್ವಾ, ಸ್ವಲ್ಪ ಸುಮ್ಮನೆ ಇರ್ತೀಯನ? ಸ್ವಲ್ಪ ಸುಮ್ಮನೆ ಇರ್ತೀಯನ? ನಿನಗೆಲ್ಲ ನಾನು ಹೇಳ್ತೀನಿ, ಒಂದಿಷ್ಟು ಸಮಾಧಾನ ಮಾಡ್ಕೋಬೇ.
ಏನ್ಲಾ ಏನ್ಲಾ ಸಮಾಧಾನ ಮಾಡ್ಕೋಬೇಕು ನಾನು? ಏನ್ ಸಮಾಧಾನ ಮಾಡ್ಕೋಬೇಕು ನಾನು?
ನಮ್ಮ ಕುಟುಂಬ ಖುಷಿಯಿಂದ ಇತ್ತಲ್ಲ, ಕೂಡು ಕುಟುಂಬ, ಅದ್ ನಿನಗಿಷ್ಟ ಆಗ್ಲಿಲ್ಲ ಶಿವಣ್ಣ. ಆ ನಿನಗೆ ಎದಕ್ಕ ಯಪ್ಪ ಬಂಗಾರದಂಗ್ ಹೆಂಡ್ತಿ, ಬಂಗಾರದಂಗ್ ಮಕ್ಳು, ಏನ್ ಕಡಿಮೆ ಮಾಡಿದ್ಲೇಪ್ಪ ನನ್ನ ಸೊಸಿ ನಿನಗ? ಆ ನಾವರ ಏನ್ ಕಮ್ಮಿ ಮಾಡಿದ್ವಿ ನಿನಗ? ಎದಕ್ಕೆ ಮಾಡಿದಿ ಇಂಥ ಉದ್ಯೋಗನ? ನಮ್ಮ ನಮ್ಮ ಇಲ್ಲ ಹೇಳ್ತೀನಿ ಕೇಳ, ನಮ್ಮ ಕುಟುಂಬದಾಗನ ಯಾರು ಮಾಡಿಲ್ಲಲ್ಲೋ ಇಂಥ ಉದ್ಯೋಗನ. ನಮ್ಮ ಅಪ್ಪಗೊಬ್ಬಕ್ಕೆ ಹೆಂಡ್ತಿ, ನಮ್ಮ ದೊಡ್ಡಪ್ಪಗೊಬ್ಬಕ್ಕೆ ಹೆಂಡ್ತಿ, ನಮ್ಮ ಅಜ್ಜಿಗೊಬ್ಬಕ್ಕೆ ಹೆಂಡ್ತಿ, ಎಲ್ಲಾರು ಒಬ್ರ ಹೆಂಡ್ತಿನ ಮದುವೆ ಮಾಡ್ಕೊಂಡು ನಾವು ಊರಾಗ ನಾಲ್ಕು ಮಂದಿ ಬುದ್ಧಿ ಹೇಳ್ಕೊಂಡು ತಲಿ ಎತ್ತಿಕೊಂಡು ಎದಿ ಉಬ್ಬಿಸ್ಕೊಂಡು ನಡೀತಿದ್ವಲ್ಲಲ್ಲಿ ನಾವು ಶಿವಣ್ಣ. ಎಂತ ನಮಗ ತಲಿ ತಗ್ಗಿಸಿ ನಡಿಯಂತದ್ದು ತಂದು ಬಿಟ್ಟೆ ನೀನು ಶಿವಣ್ಣ, ನೀ ತಂದು ಬಿಟ್ಟಿ ನೀನು. ಛೇ ಸುಕನ್ಯಾ, ಏನಾತಮ್ಮ, ಯಾಕಮ್ಮ ನೀ ಇಲ್ಲಿ ಬಂದಿ? ನೋಡು, ನಮ್ಮ ಮನೆಯವ್ರು ಎಲ್ಲರೂ ಬೇಸರ ಮಾಡ್ಕೊಂಡಾರ. ಹಿಂಗಾಗುತ್ತಂತನ ನಾನು ನಿನಗೆ ಹೇಳಿದ್ದು, ಬರ್ಬಾಡವ ಮನೆಗೆ, ಅದೇನಿದ್ರು ಫೋನ್ ಮಾಡು, ನಾನ ಬರ್ತೀನಂತೇಳಿ.
ಅಪ್ಪ ಅಪ್ಪ ಅಪ್ಪ, ಯಾಕೆ ಬಂದ್ವಿ ಅಂದ್ರೆ ನಾವು ಅವಾಗ ಆರಾಮಿಲ್ಲಪ್ಪ, ಅದು ಮತ್ತ ದವಾಖಾನ್ಯಾಗ ಆಕಿಗೆ ಡಾಕ್ಟರ್ ಹೇಳಿದ್ರು ಆಕಿಗೆ ಆಪರೇಷನ್ ಮಾಡ್ಬೇಕಂತ, ಇಲ್ಲ ಅಂದ್ರ ಆಕಿ ಸತ್ತೋಗ್ತಾ ಅಂತ. ಅದಕ್ಕ ನಾವು ನಿನ್ನನ್ನು ಹುಡ್ಕೊಂಡ್ ಬಂದ್ವಿ. ಮನ್ಯಾಗ ಬಿದ್ಬಿಟ್ಟಿದ್ಲು ಕೆಳಗ. ಆಮೇಲೆ ಆಕಿ ಮಗ್ಳದಳಲ್ಲ ಅಂಟಿ, ಆಕಿ ಬಂದು ಆಕಿ ಬಂದು ದವಾಖಾನೆ ಕರ್ಕೊಂಡು ಹೋಗಿದ್ಲು. ಅಲ್ಲಿ ಒಂದಿನ ಇದ್ವಿ ನಾವು. ನಾವು ನಿಂಗೆ ಮೂರ್ ದಿನದಿಂದ ಫೋನ್ ಮಾಡಿದ್ಲು, ನೀನ್ ಫೋನ್ ತಗಿಲ್ಲ. ಇಲ್ಲ, ನಂದು ಡ್ಯಾನ್ಸ್ ಇತ್ತಪ್ಪ ನಾಳೆ, ನಂಗ್ ಡ್ಯಾನ್ಸಿಗೆ ಬಟ್ಟೆ ಇಲ್ಲ, ನೀನು ಕೊಡಿಸ್ಬೇಕಾಗಿತ್ತು. ಮತ್ತೆ ಅವಾಗ ಆರಾಮಿಲ್ಲ.
ಯವ್ವ ಸುಕನ್ಯಾ, ಏನ್ ಹೇಳಕತ್ತಾಳೀಕಿ? ನೀನ್ ಬಿದ್ದಿದ್ಯಾ?
ಹ್ಞೂ ಅಣ್ಣ, ನನ್ಗೆ ಪ್ರಜ್ಞೆನೇ ಇದ್ದಿದ್ದಿಲ್ಲ. ನನಗೆ ವಾಪಸ್ ಪ್ರಜ್ಞೆ ಬಂದಾಗ ನಾ ದವಾಖಾನೆಗಿದ್ದೆ. ಪಾಪ ಹುಡುಗಿ ಒಂದಾಗಿ ಭಾಳ ಹತ್ತಲ್ರಿ.
ಅವ ಡಾಕ್ಟರ್ ಅಂದಿದ್ದ, ಒಂದು ಸಣ್ಣದಾಗಿ ಒಂದು ಆಪರೇಷನ್ ಮಾಡಿಸ್ಬಿಡ್ರಿ, ಇಲ್ಲ ಅಂದ್ರೆ ಮತ್ತ ಇದು ತಪ್ಪಿದ್ದಲ್ಲ ಅಂತ ಹೇಳಿ. ನಾನ ಒಂದಿಟ್ಟು ನೆಗ್ಲೆಕ್ಟ್ ಮಾಡ್ಬಿಟ್ನವ. ಆತು, ಈಗ ಹೋಗಿ ದವಾಖಾನೆಗೆ ಅಡ್ಮಿಟ್ ಆಗ್ಬಿಡ್ಬಾ, ನಾ ಆಪರೇಷನ್ ಮಾಡಿಸ್ಬಿಡ್ತೀನಿ. ಲೋ, ಏನಿದು ಶಿವಣ್ಣ? ಆ ಅವ್ವ ಅಪ್ಪಗರ ಒಂದಿಟ್ಟು ಮರ್ಯಾದೆ ಕೊಡು. ನಾವ್ ಏನ್ ಕೇಳಕತ್ತಿದ್ದಿ ಕತ್ತೀವಿ, ನೀನ್ ಏನ್ ಮಾಡಕತ್ತಿ ಮಾತಾಡಕತ್ತೀರಿ ನೀವಿಬ್ರು? ಮರ್ಯಾದಿಲ್ಲ ನಮಗ. ಅಪ್ಪ, ನನಗೆ ಕ್ಷಮಿಸ್ಬಿಡು. ನೀವೆಲ್ಲ ಕೇಳೋ ಪ್ರಶ್ನೆಗೆ ಸದ್ಯಕ್ಕೆ ನನ್ನ ಹತ್ರ ಉತ್ತರ ಅಂತೂ ಇಲ್ಲ. ನಾನೇನು ಹೇಳಲಾರೆ, ನಾ ಏನು ಹೇಳಲಾರೆಪ್ಪ. ನನ್ ನಂಗೊಂದಿಷ್ಟು ಕೆಲಸ ಐತಿ, ನಾನು ಕರ್ಕೊಂಡು ಹೋಗ್ಬೇಕು ಸುಕನ್ಯನ. ಯವ್ವ ಬಾರವ್ವ ಹೋಗೋಣ, ಬಾರವ್ವ ಮಗಳ ಹೋಗೋಣ.
ರೀ ನಿಂತ್ಕೊಳ್ರಿ. ಅಗ್ನಿ ಸಾಕ್ಷಿಯಾಗಿ ನಾಲ್ಕು ಮಂದ್ಯಾಗ ನಿಮ್ಮ ಕೈಲಿ ತಾಳಿ ಕಟ್ಟಿಸ್ಕೊಂಡಿನಿ, ನಿಮಗ ಎರಡು ಮಕ್ಕಳನ್ನ ಹೆತ್ಕೊಟ್ಟಿನಿ. ಆ ಧೈರ್ಯದ ಮ್ಯಾಗ, ಆ ಅಧಿಕಾರದ ಮೇಲೆ ನಾ ನಿಮ್ಮನ್ನ ಕೇಳ್ತೀನಿ, ನೀವು ನನಗೆ ಉತ್ತರ ಕೊಡ್ಲೇಬೇಕು. ಈಕಿಗೂ ನಿಮಗೂ ಏನ್ ಸಂಬಂಧ? ಈಕಿಗೆ ಈ ಹುಡುಗಿಗೆ ನೀವು ಅಪ್ಪ ಆದ್ಮೇಲೆ ಆಕಿಗೆ ಯಾಕೆ ನೀವು ಗಂಡ ಆಗಲ್ಲ? ಆಕೆ ಯಾಕೆ ನಿಮ್ಮನ್ನ ಅಣ್ಣ ಅಂತ ಕರೀತಾಳ? ಆ ವಿಷಯ ನನಗೆ ಗೊತ್ತಾಗ್ಲೇಬೇಕು ರೀ. ಇವತ್ತು ಗೊತ್ತಾಗ್ಲಿಲ್ಲ ಅಂದ್ರೆ ನಾನು ನಿಜ ಹೇಳ್ತೀನಿ, ನಾ ಬದುಕಿರಲ್ಲ. ನೀವು ನಿಮ್ಮ ಮಗಳು ಬದುಕ ಆಸೆನೂ ಕಿತ್ಕೊಂಡಿರಿ. ಈಗ ನೀವಂದ್ರಿ ನೀವಂದ್ರಿ ಈಗ ಇನ್ನು ಏನ್ರಿ ನನ್ನ ಜೀವ ತಿನ್ನಕತ್ತೀರಿ ನೀವು? ಏನ್ರಿ ಐತಿ ನನಗ? ಏನ್ ಎದಕ್ರಿ ಬದುಕ್ಲಿ ನಾನು? ಅದ್ನಾದ್ರೂ ಹೇಳ್ರಿ, ಏನ್ರಿ ಇದು ಅರ್ಥ ಆಗದೆ ಇರೋದು? ನೀವು ಅಣ್ಣ, ಆಕಿಗಪ್ಪ, ಅದು ಹೆಂಗ ಅದನ್ನಾದ್ರೂ ಹೇಳ್ರಿ.
ಅನ್ಸೂಯ, ನನ್ನೇನು ಕೇಳಬೇಡ, ನಾ ಏನು ಹೇಳಲಾರ್ದ ಪರಿಸ್ಥಿತಿಯಾಗದೀನಿ. ನಿನ್ನ ಗಂಡನ್ ನಂಬು. ನಿನಗಾಗ್ಲಿ, ನಮ್ಮವ್ವ ನಮ್ಮಪ್ಪಗಾಗ್ಲಿ, ನನ್ನ ಮಕ್ಕಳಿಗಾಗ್ಲಿ ನಾ ಅನ್ಯಾಯ ಮಾಡಿಲ್ಲ, ಮಾಡೋದು ಇಲ್ಲ. ನಾನು ಈ ಸಂಸಾರದ ಸಂಬಂಧ, ಈ ಕುಟುಂಬದ ಸಂಬಂಧ ನಾನು ಇಷ್ಟೆಲ್ಲ ಹೋರಾಡಕತ್ತೀನಿ. ಅದನ್ನ ಅರ್ಥ ಮಾಡ್ಕೊಂಡು ಕೈ ಮುಗಿತೀನಿ, ಬೇಕಾದ್ರೆ ನಿನ್ ಕಾಲ್ಗೂ ಬಿದ್ದ್ಬಿಡ್ತೀನಿ ಅನ್ಸೂಯ. ಏನು ಕೇಳ್ಬೇಡ ನನ್ನ, ನಾ ಏನೂ ಹೇಳಲ್ಲ. ಈಕಿ ನನ್ನ ಮಗಳು, ಅಷ್ಟು ಮಾತ್ರ ನಿಜ. ಆಕಿ ನನ್ನ ಹೆಂಡ್ತಲ್ಲ, ನೀವೇನಾರು ತಿಳ್ಕರಿ. ಆಕಿ ನನ್ನ ತಂಗಿ, ತಂಗಿ ಅಂತ ಸ್ವೀಕಾರ ಮಾಡೀನಿ ಅಷ್ಟ. ಲೋ ಶಿವಣ್ಣ, ಏನಿದು ಹುಚ್ಚಾಟ? ಏನ್ ಹೇಳಕತ್ತಿ ನೀನು? ಆ ಆಕಿ ನಿನಗೆ ಹೆಂಡ್ತಿಲ್ಲ, ಈಕಿ ಮಗಳಂದ್ರ ಏನವ ತಾಯಿ?
ಅಜ್ಜರ,
ನ್- ನಿನ್ನ ಮಗಳ ಹೌದಿಲ್ಲ ಆಕಿ ಸ್ವಂತ?
ಹೌದ್ರಿ, ಒಂಬತ್ತು ತಿಂಗಳಕಿನ ಹೊಟ್ಯಾಗಿಟ್ಕೊಂಡು ಹಡ್ದರೆಕ್ ನಾನ ರೀ, ಆಕಿ ನನ್ನ ಮಗಳ. ಆದ್ರ ಶಿವಣ್ಣ ನನ್ನ ಗಂಡಲ್ರಿ, ಆ ಮಗುವಿನ ತಂದೆ ಅಷ್ಟೇ ರೀ ಅವರು, ನನ್ನ ಗಂಡ ಅಲ್ಲ ರೀ ಅವರು, ನನ್ನ ಗಂಡ ಅಲ್ಲ. ಚಿನ್ನು, ಏ ಚಿನ್ನು, ಅಲ್ಲಿ ಹೊರಗೆ ಜೋಕಾಲಿ ಐತಲ್ಲವ, ನೀ ಎಲ್ಲೋಗವ ಒಂದಿಟ? ಹ್ಮ್, ನೀ ಕುತ್ಕೋ, ನಿನ್ಗೆ ಆರಾಮಿಲ್ಲ, ನೀ ಕುತ್ಕೋ.
ಸುಕನ್ಯಾ, ಯವ್ವ, ಆ ಹುಡುಗಿಗಿರೋ ಕಾಳಜಿ ನನಗಿಲ್ಲಾರ್ದ ಹೊತ್ತು. ಕುತ್ಕೊರವ, ಕುತ್ಕೋ ತಾಯಿ.
ಹ್ಮ್, ಕುತ್ಕೊಳ್ಳವ, ಕುತ್ಕೋ. ಅಲ್ಲೇ ಐತ್ ನೋಡು, ಬೆಡ್ರೂಮ್ ಐತಿ, ಹೋಗಿ ಮಕ್ಕೊಂಬಿಡು. ಅಕ್ಕಾರ, ಬಾಯಾಗ ಹಲ್ಲು ಇಟ್ಕೊಂಡು ಮಾತಾಡ್ರಿ. ನೀವೇನಾರ ತಪ್ಪ ತಪ್ಪಾಗಿ ಮಾತಾಡಿದ್ರೆ ಮತ್ತ ಬ್ಯಾರನ ಆಗತ್ ನೋಡ್ರಿ. ನೀನೇನ ನೀನೇ ಯಾವಕ್ಕೆ ನನ್ ಸೊಸಿಗೆ ಮಾತಾಡಕ? ತಪ್ಪೇನ್ ಮಾತಾಡಳಕಿ? ನಿನ್ನಂಗ್ ನಾಟಕ ಮಾಡಕಿನ್ ಮಾಡಿ ಏನಕ್ಕಿನ? ನನ್ನ ಗಂಡ ಅಲ್ಲ, ನನ್ನ ಮಗಳಿಗಷ್ಟ ತಂದೆ. ಅದ್ ಹೆಂಗಲೆ ಅದ್ ಹೆಂಗಲೆ ಬಿಡಾಡಿ ಊರ್ ಬಿಡಾಡಿ. ನಿನ್ನಂತರ್ನ ಭಾಳ ಮಂದಿ ನೋಡಿ ನಾವು. ಯಾರ ಚಂದಾಗ ಸುಖವಾಗಿ ಸಂಸಾರ ಮಾಡಾಕತ್ತಾರ ಹೆಂಡತಿ ಮಕ್ಳ ಜೊತೆಗಂದ್ರ ನಿನ್ನಂತಾರ ಬಂದ್ಬಿಡ್ತಾರ ಬೆನ್ ಹತ್ತಿ ನನ್ನ ಮಗನಂತಾರ ನೋಡಿ. ಅಮ್ಮಾರ, ನೀವು ತಿಳಿದಾರದಿರಿ, ಒಂಚೂರು ತಿಳ್ಕೋರಿ. ನೀವು ದೊಡ್ಡಾರದಿರಿ, ನೀವರ ತಿಳ್ಕೋರಿ. ಏನ್ ತಿಳ್ಕೊಬೇಕು ಅವ್ರು? ಅವ್ರು ಏನ್ ತಿಳ್ಕೊಬೇಕು? ನಿನ್ನಂತ ಮಳೆ ಹಾದಿಗಳು ಹಾದಿಗೊಬ್ರು ಬೀದಿಗೊಬ್ರು ಸಿಗ್ತಾರ, ಮನಿ ಹಾಳು ಮಾಡ್ರ ಮನಿ ಹಾಳಿಗಳು ಅಂತರ್ಜ ನಾವೇನ್ ಅರ್ಥ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ ನೋಡು. ಬಂದ ದಾರಿಗೆ ಸುಂಕ ಇಲ್ಲ ಅಂತೇಳಿ ನಿನ್ನ ಮಗಳು ಕರ್ಕೊಂಡು ಇಲ್ಲಿಂದ ಹೋದಿ ಸರಿ ಹೋತು. ಇಲ್ಲ ಅಂದ್ರೆ ಮತ್ತ ನಮ್ಮ ಮನೆಯವರಷ್ಟು ಕೆಟ್ಟರ್ ಯಾರು ಆಗಲ್ಲ. ನಿನಗೇನು ನನ್ ತಂಗಿ ಗಂಡನ ಸಿಕ್ಕಿದ್ದ ನಿನಗೆ? ಆ ಎಷ್ಟು ಚಂದ ತುಂಬಿದ ಮನಿ ನಮ್ದು, ಎಲ್ಲ ರಣರಂಗ ಮಾಡಿ ಮಾಡಿಟ್ಟಿ ನೀನು. ಅಯ್ಯೋ, ಹಿಂದ್ ಗೊತ್ತಿಲ್ಲ ಮುಂದ್ ಗೊತ್ತಿಲ್ಲ ಏನೇನೋ ಮಾತಾಡ್ಬೇಡ್ರಕ್ಕ. ಯಾವಕ್ಕೆ ನಿನಗ ಅಕ್ಕ? ಯಾರ್ ನಿನಗ ಅಕ್ಕ? ಇಲ್ಲಿ ಯಾರು ನಿನಗ ಅಕ್ಕಾರಿಲ್ಲ. ನಾವು ನಾವು ಇಬ್ರು ನಮ್ಮ ಅನ್ಸಕ್ಕಷ್ಟ ಅಕ್ಕಾರ ನಾವು. ನೀನ್ ಯಾವ ಊರ್? ಮತ್ತ ನನಗೆ ಈಗ ಬಾಯಾಗ ಬರ್ತಾವ, ಈಗ ಮಿನ ಮಿನ ಬೇಗಡ ಬರ್ತಾವು. ನಮ್ಮ ಮಾವರದಾರ, ನಾವ್ ಅದಕ್ಕೆ ಹಲ್ಲು ಹಿಡ್ಕೊಂಡು ಬಾಳ ಹದ್ಬಸ್ನಾಗ ಅದೀವಿ ನಾವು. ನಮ್ಮ ಮಾವ ಅತ್ತಿ ಅದಾರ ಅನ್ನೋದಕ್ಕ. ಇಲ್ಲ ಅಂದಿದ್ರೆ ಹೇಳ್ತೀನಿ ಕೇಳ, ಬ್ಯಾರೆನ ಐತಿ ನಿನಗ, ಜುಟ್ಟಿಡ್ದು ನೆಲಕ್ ಬಡದ್ ಬಿಡ್ತಿದ್ವಿ ನಾವು.
ಸುಕನ್ಯಾ, ಬಾರವ ಬಾ, ಮೊದ್ಲ ನಿಂಗೆ ಆರಾಮಿಲ್ಲ, ಬಾ ಹೋಗುಂಬಾ.
ರೀ ನಿಂತ್ಕೋರಿ, ನೀವು ನನ್ನ ಪ್ರಶ್ನೆಗೆ ಉತ್ತರ ಕೊಟ್ಟು ಈ ಮನೆಯಿಂದ ಕಾಲು ಹೆಜ್ಜೆ ಇಡ್ರಿ ಹೊರಗ. ಅಕ್ಕಿ ಜೊತೆಗೆ ನೀವು ಹೋಗೋ ಅವಶ್ಯಕತೆ ಇಲ್ಲ.
ಹೌದಪ್ಪ ಶಿವಣ್ಣ? ಇಲ್ಲ, ನಾನೇನು ಹೇಳೋ ಪರಿಸ್ಥಿತಿಗಿಲ್ಲಪ್ಪ, ನನಗೆ ಕ್ಷಮಿಸ್ಬಿಡ್ರಿ. ನಾನು ನನ್ನ ಹೆಂಡತಿಗಾಗ್ಲಿ ನಿಮಗಾಗ್ಲಿ ಅನ್ಯಾಯ ಮಾಡಿಲ್ಲ, ಆ ಹುಡುಗಿಗೂ ನಾನು ಅನ್ಯಾಯ ಮಾಡಿಲ್ಲ. ಇಷ್ಟು ಮಾತ್ರ ಖರೆ, ಆಕಿ ನನ್ನ ಹೆಂಡತಿಯಲ್ಲ, ಚಿನ್ನು ಅಷ್ಟ ನನ್ನ ಮಗಳು, ಅದು ಸತ್ಯ. ಬಾ ಸುಕನ್ಯಾ ಬಾ.
ರೀ ರೀ ಹೋಗ್ಬ್ಯಾಡ್ರಿ ರೀ, ನೀವು ವಾಪಸ್ ಬಂದ್ರೆ ನನ್ ಮಕ್ಕ ನೋಡಲ್ಲ. ಹೋಗ್ಬ್ಯಾಡ್ರಿ, ಹೋಗ್ಬ್ಯಾಡ್ರಿ, ಹೋಗ್ಬ್ಯಾಡ್ರಿ. ಚಿನ್ನು ನಡಿ. ನನ್ನ ಕ್ಷಮಿಸ್ಬೇಡ್ರಿ, ನನ್ನ ಕ್ಷಮಿಸ್ಬೇಡ್ರಿ. ನಂಗೆ ಬ್ಯಾರೆ ದಾರಿನ ಇರ್ಲಿಲ್ಲ. ನನ್ನಿಂದ ನಿಮ್ ಸಂಸಾರದೊಳಗೆ ಬೆಂಕಿ ಹತ್ತಿತ್ತು. ನನ್ನ ಕ್ಷಮಿಸ್ಬಿಡ್ರಿ. ಥೂ, ಜನ್ಮಕ್ಕಿಷ್ಟು ಬೆಂಕಿ ಹಾಕ. ನಿನ್ನಂತ ಹೆಣ್ಮಕ್ಳಿಂದನ ಸಭ್ಯಸ್ಥ ಗಂಡ್ಮಕ್ಳು ಕೆಟ್ಟೊಂಟಾರ. ಅಯ್ಯೋ ಅಯ್ಯೋ, ಅತ್ತಿಯರ ಅತ್ತಿಯರ, ನಂದು ಈ ವಯಸ್ಸಿಗೆ ಅರ್ಧ ವಯಸ್ಸಾದ್ಮೇಲೆ ನನ್ನ ಗಂಡ ನನಗೆ ಮೋಸ ಮಾಡ್ತಾನಂತ ಅನ್ಕೊಂಡಿರ್ಲಿಲ್ರಿ, ಅನ್ಕೊಂಡಿರ್ಲಿಲ್ರಿ ಅತ್ತಿಯರ.